Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಫ್ರೆಂಡ್ಸ್, ನಮ್ಮ ಲೈಫಲ್ಲಿ ಕೆಲವೊಂದು ವಿಚಾರಗಳನ್ನ ಯಾರಿಗೂ ಹೇಳಬಾರ್ದು ಅಂತ ಆಗಿನ ಕಾಲದಲ್ಲೇ ನಮ್ಮ ಹಿರಿಯರು ಅದನ್ನು ಪಾಲಿಸ್ಕೊಂಡು ಬಂದಿದ್ದಾರೆ. ಯಾಕೆ ಅದನ್ನೆಲ್ಲ ಹೇಳ್ತಿದ್ರು ಅಂತಂದರೆ ಅದು ಅವ್ರಿಗೆ ಅನುಭವ ಆಗಿರುತ್ತೆ. ಸೊ ಈ ಥರ ಮಾಡಿದ್ರೆ ಮುಂದಕ್ಕೆ ಅದರಿಂದ ನಮಗೆ ಕಷ್ಟ ಬರುತ್ತೆ ಅಂತ ಹೇಳಿ ಅವರ ಅನುಭವಗಳನ್ನ ನಮಗೆ ಹೇಳ್ಕೊಟ್ಟಿದ್ದಾರೆ. ಸೊ ನಾವೇನು ಮಾಡ್ತೀವಿ, ಕೆಲವೊಂದನ್ನು ಅದರಲ್ಲಿ ಪಾಲನೆ ಮಾಡೋದಿಲ್ಲ. ಸೊ ಕೆಲವೊಂದು ವಿಚಾರಗಳನ್ನ ಎಂಥದೇ ಪರಿಸ್ಥಿತಿ ಬಂದರೂ ಯಾರಿಗೂ ಹೇಳಬಾರ್ದು. ಕೆಲವೊಂದು ಗುಟ್ಟುಗಳನ್ನ ಯಾವುದೇ ಕಾರಣಕ್ಕೂ ಮತ್ತೊಬ್ಬರಿಗೆ ನಾವು ಹೇಳ್ಕೊಂಡ್ರೆ ನಮ್ಮ ಜೀವನದಲ್ಲಿ ಕಷ್ಟಗಳು ಜಾಸ್ತಿ ಆಗ್ತಾ ಇರುತ್ತೆ, ಕಡಿಮೆ ಆಗೋದಿಲ್ಲ. ಯಾರ ಹತ್ರನೂ ಕೆಲವೊಂದು ವಿಚಾರಗಳನ್ನ ಬಿಟ್ಕೊಡ್ಬಾರ್ದು. ಸೊ ಹಾಗಾಗಿ ಯಾವೆಲ್ಲ ವಿಷಯಗಳು ಅಂತಂದರೆ, ಮೊದಲನೇದಾಗಿ ಸಂಪಾದನೆ. ಸೊ ಒಬ್ಬ ಮನುಷ್ಯ ಬೆಳೀತಾ ಇದ್ದಾನೆ ಅಂತಂದರೆ, ಸೊ ಅವ್ರ ಮನೆಯಲ್ಲಿ ಅಭಿವೃದ್ಧಿ ಆಗಬೇಕು ಅಂತಂದರೆ ಅವರ ಒಂದು ಸಂಪಾದನೆ ತುಂಬಾ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಅವರ ಮನೆಯಲ್ಲಿ ಏನಾದರೂ ಚೆನ್ನಾಗಿದ್ದರೆ, ಚೆನ್ನಾಗಿ ಏಳಿಗೆ ಆಗ್ತಾಯಿದ್ರೆ, ಮನೆ ಯಜಮಾನ ಏನಾದರೂ ಚೆನ್ನಾಗಿ ಸಂಪಾದನೆ ಮಾಡ್ತಾಯಿದ್ರೆ, ಫಸ್ಟು ನಮ್ಮ ರಿಲೇಟಿವ್ಸು, ಅಕ್ಕಪಕ್ಕದ ಮನೆಯವರು, ಫ್ರೆಂಡ್ಸು, ಹೀಗೆ ನಮಗೆ ತೀರಾ ಹತ್ತಿರವಾದವರು ಕೆಲವೊಂದು ಸಲ ಕೆಲವು ಗುಟ್ಟುಗಳನ್ನ ಹೇಳಬಾರ್ದು ಅವ್ರಿಗೆ. ನಾವು ಮಾಡೋಂಥ ಸಂಪಾದನೆ ಎಷ್ಟು ಅಂತ ಅವ್ರ ಹತ್ರ ಹೇಳಿದ್ರೆ ಅದ್ರ ಮೇಲೆ ಅದು ನಮಗೆ ತುಂಬಾ ಹೆಚ್ಚು ನಮಗೆ ಪರಿಣಾಮ ಬೀಳುತ್ತೆ. ಅದರಲ್ಲೂ ಕೂಡ ಒಂದು ನೆಗೆಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಸೊ ನಾವು ಮಾಡೋಂಥ ಸಂಪಾದನೆಗೂ ಕೂಡ ಅದು ತೊಂದರೆ ಆಗ್ಬೋದು, ಆದಾಯ ಕಡಿಮೆ ಆಗ್ಬೋದು. ಈಗಿನ ಕಾಲದಲ್ಲಿ ಯಾರ ಕಣ್ಣು ಯಾರ ಮನಸ್ಸು ಹೇಗೆ ಯೋಚನೆ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಇವ್ರಿಗೇನೋ ಇಷ್ಟೊಂದು ಸಂಬಳ ಬರುತ್ತೆ, ಚೆನ್ನಾಗಿದ್ದಾರೆ ಬಿಡು ಅಂತ ಮಾತಾಡೋರೇ ಜಾಸ್ತಿ. ಇನ್ನು ಕೆಲವರಂತೂ ಸಂಪಾದನೆ ಕೇಳಿ ತುಂಬ ಕೇವಲವಾಗಿ ಮಾತಾಡ್ತಾ ಇರ್ತಾರೆ. ಒಟ್ಟಾರೆ ನಾವು ಸಂಪಾದನೆ ಮಾಡೋದು ಮತ್ತೊಬ್ಬರಿಗೆ ತಿಳಿಸಿದ್ರೆ ಅವಮಾನ, ಸನ್ಮಾನ ಜೊತೆಗೆ ಕೆಟ್ಟ ಕಣ್ಣುಗಳ ದೃಷ್ಟಿ ಕೂಡ ನಮಗೆ ಸಿಗುತ್ತೆ. ಹಾಗಾಗಿ ನಾವೆಷ್ಟು ಸಂಪಾದನೆ ಮಾಡ್ತೀವಿ, ಸೊ ನೀವೊಂದು 10,000 ದುಡಿತಾ ಇದ್ದರೆ ಯಾರಾದರೂ ಕೇಳಿದ್ರೆ 5,000 ಅಂತಲೇ ಹೇಳಿ. ಸೊ ಹಾಗಾಗಿ ನಾವೆಷ್ಟು ಸಂಪಾದನೆ ಮಾಡ್ತಾಯಿದ್ದೀವಿ ಅಂತ ಯಾರ ಹತ್ರನೂ ಆದಷ್ಟು ಶೇರ್ ಮಾಡ್ಕೊಳ್ದೇನೆ ಇದ್ದರೆ ಒಳ್ಳೆಯದು. ಯಾಕಂದರೆ ನಾವು ಎಷ್ಟೇ ಮಾಡಿದ್ರೂ ಕೂಡ ಜನಗಳ ಕಣ್ಣಿಗೆ ನಾವು ಕೆಟ್ಟವರಾಗೆ ಕಾಣಿಸ್ತೀವಿ. ಹಾಗಾಗಿ ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಸೊ ಯಾರ ಹತ್ರನೂ ಈ ಗುಟ್ಟನ್ನು ಬಿಟ್ಕೊಡ್ಬಾರ್ದು. ಹಾಗೆಯೇ ಜಗಳ. ಸೊ ಒಂದು ಕುಟುಂಬ ಅಂದ ತಕ್ಷಣ ನಮ್ಮ ಮನೆಯಲ್ಲಿ ಜಗಳ, ಕಲಹ, ಮನಸ್ತಾಪಗಳು ಇದ್ದೇ ಇರುತ್ತೆ. ಸಂಸಾರದ ಗುಟ್ಟು ಬೀದಿ ರಟ್ಟು ಅಂತ ಗೊತ್ತೇ ಇದೆ ಎಲ್ಲರಿಗೂ. ಅದರಲ್ಲೂ ಗಂಡ ಹೆಂಡತಿ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಜಗಳ ಇಲ್ದಿರೋ ಮನೆಯೇ ಇರೋದಿಲ್ಲ. ನಮ್ಮ ಮನೆಯಲ್ಲಿ ನಡೆಯೋಂಥ ಜಗಳನ ನಾವು ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆ, ಅಕ್ಕಪಕ್ಕದ ಮನೆಯವ್ರಿಗೆ ನಾವೇ ಹೇಳ್ಕೊಂಡು ಬಂದರೆ ನಮ್ಮ ವೀಕ್ನೆಸ್ನ ಅವ್ರ ಮುಂದೆ ಹೇಳ್ಕೊಂಡಂಗಿರುತ್ತೆ. ಹಾಗಾಗಿ ನಮ್ಮ ವೀಕ್ನೆಸ್ನ ಅವ್ರು ತಿಳ್ಕೊಂಡು ಅವ್ರಿಗೆ ಬೇಕಾದಂಗೆ ಅವರು ಅದನ್ನು ಬಳಸ್ಕೊತಾರೆ.
ಸೊ ನಮ್ಮ ಸಂಸಾರದ ಗುಟ್ಟು ಯಾವುದೇ ಕಾರಣಕ್ಕೂ ಬೀದಿ ರಟ್ಟು ಆಗಬಾರ್ದು. ಸೊ ಜೇನಂತಿರೋ ಸಂಸಾರದಲ್ಲಿ ಒಂದೆರಡು ಕಡ್ಡಿ ಬೀಳೋದು ಸಾಮಾನ್ಯ. ಅದಕ್ಕೆ ಉಪ್ಪು ಖಾರ ಹುಳಿ ಹೊರಗಿನವರು ಹಾಕ್ತಾರೆ. ಸೊ ಹಾಗಾಗಿ ಸಂಸಾರನೇ ಹಾಳಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಮ್ಮ ಮನೆಯವ್ರನ್ನ ಯಾರ ಹತ್ರನೂ ಬಿಟ್ಕೊಡ್ಬಾರ್ದು. ಆದಷ್ಟು ನಮ್ಮ ಸಂಸಾರದ ಗುಟ್ಟು ನಮ್ಮಲ್ಲೇ ಇರಬೇಕು. ಎಷ್ಟೇ ಜಗಳ ಆಗಲಿ ಹೊರಗಿನವ್ರ ಹತ್ರ ಅದನ್ನು ಹೇಳ್ಕೊಬಾರ್ದು. ನಾಳೆ ದಿನ ಏನಾದರೂ ವೀಕ್ ಆದಾಗ ಅಥವಾ ನಮ್ಮಿಂದ ಅವ್ರು ದೂರ ಆದಾಗ ಅವರು ಫಸ್ಟ್ ಹೇಳ್ಕೊಳ್ಳೋದೇ ಇದನ್ನು, ಅಯ್ಯೋ ಅವ್ರ ಮನೇಲಿ ಆ ಥರ ಅಂತೆ, ಈ ಥರ ಅಂತೆ, ಅವ್ರ ಗಂಡ ಹಾಗಂತೆ ಹೀಗಂತೆ, ಅವ್ರ ಮಕ್ಕಳು ಹೀಗಂತೆ ಅಂತ ಒಂದಷ್ಟು ಉಪ್ಪು ಖಾರ ಹಾಕಿ ಅದನ್ನು ಎಲ್ಲ ಕಡೆ ಪ್ರಚಾರ ಮಾಡ್ಕೊಂಡು ಬಂದು ನಮ್ಮನ್ನೇ ಕುಗ್ಗಿಸ್ತಾರೆ. ಆವಾಗ ಮತ್ತೆ ನಾವು ಡಿಪ್ರೆಷನ್ಗೆ ಹೋಗಬೇಕಾಗತ್ತೆ. ಹಾಗಾಗಿ ಹೇಳೋದೇನಕ್ಕೆ, ಹೇಳ್ದೆ ಸುಮ್ಮನೆ ಇದ್ಬಿಟ್ರೆ ಒಳ್ಳೇದಲ್ವಾ. ಹಾಗೆಯೇ ವಯಸ್ಸು, ಸೊ ನಮ್ಮ ವಯಸ್ಸು ಎಷ್ಟು ಅಂತ ಈ ಗುಟ್ಟನ್ನು ಯಾರಿಗೂ ಹೇಳ್ಕೊಡ್ಬಾರ್ದು. ವಯಸ್ಸಿನ ಬಗ್ಗೆ ನಾವು ಕೆಲಸ ಮಾಡೋ ಜಾಗದಲ್ಲಿ ರೇಷನ್ ಕಾರ್ಡು, ಆಧಾರ್ ಕಾರ್ಡ್ ಮಾಡಿಸ್ಬೇಕಾದ್ರೆ ಬ್ಯಾಂಕ್ಗಳಲ್ಲಿ ಖಂಡಿತವಾಗಿ ಕೇಳಿದಾಗ ಹೇಳಬೇಕಾಗುತ್ತೆ. ಇದು ನಾರ್ಮಲ್ಲು. ಪದೇ ಪದೇ ನಿಮ್ಮ ವಯಸ್ಸನ್ನು ಲೆಕ್ಕ ಹಾಕೋದು ಅಥವಾ ಯಾರಾದರೂ ಕೇಳಿದಾಗ ಪಟ್ಟಂತ ಹೇಳೋದು, ಪದೇ ಪದೇ ವಯಸ್ಸನ್ನು ಬೇರೆಯವ್ರಿಗೆ ಹೇಳೋಂಥದ್ದು ಈ ರೀತಿ ಮಾಡಬಾರ್ದು. ಅಂದಹಾಗೆ ಮಕ್ಕಳು, ಹೆಣ್ಮಕ್ಳು ಅಷ್ಟು ಸುಲಭವಾಗಿ ವಯಸ್ಸು ಹೇಳೋದಿಲ್ಲ. ಇದರಲ್ಲಿ ಗಂಡು ಮಕ್ಕಳು ಸಹ ಕೆಲವೊಂದು ಸಲ ಇದನ್ನು ಪಾಲನೆ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಪದೇ ಪದೇ ನಿನ್ನ ವಯಸ್ಸೆಷ್ಟು ವಯಸ್ಸೆಷ್ಟು ಅಂತೆಲ್ಲ ಸುಮಾರು ಕೇಳ್ತಾನೆ ಇರ್ತಾರೆ. ಸೊ ಇದನ್ನು ಕೂಡ ಆದಷ್ಟು ಯಾರಿಗೂ ಶೇರ್ ಮಾಡಬಾರ್ದು. ಹಾಗೆಯೇ ಮಂತ್ರಗಳು. ಸೊ ಕೆಲವು ಮಂತ್ರಗಳು ಅಂತಂದರೆ ನಮ್ಮ ಜೀವನದ ಸಮಸ್ಯೆಗಳಿಂದ ನಾವು ಹೊರಗಡೆ ಬರೋದಕ್ಕೆ ನಾವು ಕೆಲವೊಂದು ಪೂಜೆ ಮಂತ್ರಗಳನ್ನ ಮೊರೆ ಹೋಗ್ತೀವಿ. ಕೆಲವೊಂದು ಸಲ ಯಾರಿಗಾದ್ರೂ ಗುರುಗಳು ನಮಗೆ ನೀಡೋಂಥ ವಿಶೇಷ ಮಂತ್ರಗಳು ಅಥವಾ ವಿಧಿವಿಧಾನಗಳು ಎಷ್ಟು ಹೇಳಬೇಕು ಅಷ್ಟು ಮಾತ್ರ ಹೇಳಿದ್ರೆ ಒಳ್ಳೆಯದು. ಅದನ್ನು ಬಿಟ್ಬಿಟ್ಟು ನಾವು ಆ ಮಂತ್ರಗಳನ್ನ, ಗುರುಗಳು ನೀಡಿದಂಥ ವಿಶೇಷವಾದ ಮಂತ್ರಗಳನ್ನ ಬೇರೆಯವ್ರಿಗೆ ಹೇಳೋದು ಒಳ್ಳೆಯದಲ್ಲ. ಅದರಿಂದ ನಮಗೆ ಫಲ ಕಡಿಮೆ ಆಗುತ್ತೆ. ಇನ್ ಕೇಸ್ ಆ ಒಂದು ಮಂತ್ರದಿಂದ ನಮಗೆ ಮಾತ್ರ ಒಳ್ಳೆಯದಾಗಿರುತ್ತೆ, ಬಟ್ ಇನ್ನೊಬ್ಬರಿಗೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಇರೋದಿಲ್ಲ. ಹಾಗಾಗಿ ಮತ್ತು ಮಾಡಿರುವಂಥ ದಾನ, ಸೊ ದಾನ ಧರ್ಮಗಳು, ನಾವು ಮಾಡೋಂಥ ದಾನ ಧರ್ಮಗಳು ಯಾರಿಗೂ ಮಾಡೋಂಥ ದಾನ ಧರ್ಮಗಳನ್ನ ಯಾರ ಹತ್ರನೂ ಹೇಳ್ಕೊಬಾರ್ದು. ಒಂದು ಕೈಯಲ್ಲಿ ಮಾಡಿರೋದು ಕೊಟ್ಟಿರೋದು ಇನ್ನೊಂದು ಕೈಗೆ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ದಾನ ಧರ್ಮಗಳ ಬಗ್ಗೆ ಆದಷ್ಟು ಇನ್ನೊಬ್ಬರಿಗೆ ಹೇಳ್ದೇ ಇದ್ದರೆ ಒಳ್ಳೆಯದು. ಇಲ್ಲ ಅಂತಂದರೆ ಮಾಡಿರೋಂಥ ದಾನ ಧರ್ಮದಿಂದ ನಮಗೆ ಯಾವುದೇ ಥರ ನಮಗೆ ಫಲ ಸಿಗೋದಿಲ್ಲ. ಹಾಗೆಯೇ ಸನ್ಮಾನಗಳು. ಸೊ ನಾವು ಮಾಡೋಂಥ ಒಳ್ಳೆ ಕೆಲಸಗಳಿಗೆ ನಮಗೆ ಜೀವನದಲ್ಲಿ ಸನ್ಮಾನ ಸಿಗುವಂಥ ಸಹಜ. ಆದರೆ ಅದು ಸನ್ಮಾನ ನಮ್ಮ ಬಗ್ಗೆ ನಮ್ಮ ಬಾಯಿಂದಲೇ ಬರಬಾರ್ದು, ನಮ್ಮ ಬಗ್ಗೆ ಬೇರೆಯವರು ಹೊಗಳಿದ್ರೆ ಅದು ಒಳ್ಳೆಯದು. ಸೊ ನಮ್ಮ ಬಗ್ಗೆ ನಾವೇ ಹೇಳ್ಕೊಳ್ಬಾರ್ದು.
ಹಾಗೆಯೇ ಅವಮಾನ. ಸೊ ಅವಮಾನ, ನಮಗೇನಾದರೂ ಅವಮಾನ ಆಗಿದ್ದರೆ ಅದನ್ನು ಕೂಡ ಅಷ್ಟೇ ಯಾರ ಹತ್ರನೂ ಹೇಳ್ಕೋಬಾರ್ದು. ಸಮಯ ಸಂದರ್ಭ ನೋಡಿಕೊಂಡು ನಾವು ನಂಬಿದವರು ಅವರು ನಾವು ಯಾರನ್ನ ನಂಬಿರ್ತೀವೋ ಅವರೇ ನಮ್ಮನ್ನು ತುಳಿಯೋದಕ್ಕೆ ಅದನ್ನು ಬಳಸ್ಕೊತಾರೆ. ನಮ್ಮ ಹಿಂದೆ ನಮ್ಮ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತಾರೆ. ಈ ವಿಷಯಗಳು ಏನಾದರೂ ನಮ್ಮ ಕಿವಿಗೆ ಮತ್ತೆ ಬಿದ್ದಾಗ ಜೀವನದಲ್ಲಿ ಮತ್ತಷ್ಟು ಅವಮಾನ, ಕಣ್ಣೀರು ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಒಂದು ಕೆಲಸ, ಈ ಒಂದು ವಿಷಯ ಕೂಡ ಯಾರ ಹತ್ರನೂ ಶೇರ್ ಮಾಡಬಾರ್ದು. ಹಾಗೆಯೇ ಮೆಡಿಸನ್ಸು, ನಾವು ಬಳಸೋಂಥ ಮೆಡಿಸನ್ಸ್ ಬಗ್ಗೆ ಯಾರ ಹತ್ರನೂ ಹೇಳಬಾರ್ದು. ಯಾಕೆ ಅಂದರೆ ಈಗಿನ ಕಾಲದಲ್ಲಿ ನಮ್ಮಿಂದ ಏನಾದರೂ ಒಳ್ಳೆಯದಾದರೆ ಮಾತ್ರ ನಮ್ಮನ್ನ ನಂಬ್ತಾರೆ. ಒಂದು ಸಲ ಏನಾದರೂ ನಮ್ಮಿಂದ ಕೆಟ್ಟದಾಯಿತು ಅಂತಂದರೆ ನಮ್ಮ ಬಗ್ಗೆ ನಮ್ಮ ಹಿಂದೆ ಜಾಸ್ತಿ ಮಾತಾಡ್ತಾರೆ. ಇದರಿಂದ ಈ ಪರಿಸ್ಥಿತಿ ನಮಗೆ ಬಂತು ಅಂತ ನಮಗೆ ಅವಮಾನ ಮಾಡ್ತಾರೆ. ಅದಕ್ಕೋಸ್ಕರ ಮೆಡಿಸಿನ್ಸ್ ಬಗ್ಗೆ ಕೂಡ ಅಷ್ಟೇ ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಹಾಗೆಯೇ ಆಸ್ತಿ, ಸೊ ನಮ್ಮ ಬಳಿ ಇಷ್ಟೊಂದು ಆಸ್ತಿ ಇದೆ, ಅಂತಸ್ತಿದೆ ಅಂತ ಯಾರ ಹತ್ರನೂ ಈ ಒಂದು ಗುಟ್ಟನ್ನು ಬಿಟ್ಕೊಡ್ಬಾರ್ದು. ಕೆಲವ್ರ ಕಣ್ಣು ಸರಿ ಇರೋದಿಲ್ಲ. ಈಗಿನ ಕಾಲದಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಹೇಳೋದಕ್ಕಾಗೋದಿಲ್ಲ. ಅಂಥವ್ರ ಕಣ್ಣೇನಾದರೂ ಬಿತ್ತಂದರೆ ನಮ್ಮ ಬಳಿ ಇರೋಂಥ ಆಸ್ತಿ ಎಲ್ಲನೂ ಕರಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆದಷ್ಟು ಇಂಥ ವಿಷಯಗಳನ್ನ ಯಾರ ಹತ್ರನೂ ಶೇರ್ ಮಾಡದೇ ಇದ್ದರೆ ಒಳ್ಳೆಯದು. ಸೊ ಈ ಒಂದಷ್ಟು ವಿಷಯಗಳನ್ನ ಯಾರ ಜೊತೆನೂ ಶೇರ್ ಮಾಡ್ಕೊಳ್ದೆ ನಮ್ಮಲ್ಲೇ ಇದ್ದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ಕೆಲವೊಂದು ವಿಚಾರಗಳಿಗೆ ಎಲ್ಲ ವಿಚಾರಗಳನ್ನ ನಾವು ಹೇಳೋದಕ್ಕಿಂತ ಹೇಳ್ದರೆ ಇದ್ರೇ ತುಂಬಾ ಒಳ್ಳೆಯದು. ನಾವು ಹೇಳಿಕೊಂಡು ಮತ್ತು ಅದರಿಂದ ನಾವೇ ನೋವನ್ನು ಅನುಭವಿಸ್ಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much watching. Take care.